ಈ ದಿವಸ ಆ, ಪರಕಜೆ ಅನಂತ ಭಟ್ರು ಇದ್ದಾರೆ. ಅವರು ಒಂದು ಕಾರ್ಯಕ್ರಮ ಮುಗಿಸಿ ಹೊರಡುವ ಸಂದರ್ಭದಲ್ಲಿ ನಾನು ಈಗ ಕೇಳ್ತಾ ಇದ್ದೇನೆ ಅವರ ಹತ್ರ, ನೀವು ಬಳಸಿದಂತಹ ಈ ಆರತಿ ಬಗ್ಗೆ ಒಂದಷ್ಟು ಹೊಸ ವಿಚಾರಗಳನ್ನು ಅಥವಾ ವಿಚಾರಗಳನ್ನು ನಮ್ಮ ಬಳಿ ಹೇಳಿ, ನಮಗೂ ಅದನ್ನು ತಿಳ್ಕೊಳ್ಬೇಕು ಅಂತ ಇದೆ. ನೋಡಿ, ಅವರ ಕೈಯಲ್ಲಿ ಈಗ ತಾನೇ ಬಳಸಿದಂತಹ ಒಂದು ಆರತಿ ಇದೆ, ಅದರ ಬಗ್ಗೆ ಅವರು ನಮಗೆ ಹೇಳಲಿಕ್ಕಿದ್ದಾರೆ.
ಆರತಿ ಸರಿ, ಪೂಜೆ ಮಾಡುವಾಗ ದೇವರ ಆರಾಧನೆಗಳಲ್ಲಿ ಉಪಯೋಗಿಸುವಂತಹ ಆರತಿಗಳು ಬಹಳ ವೈಶಿಷ್ಟ್ಯಪೂರ್ಣವಾದಂತಹ ಆರತಿಗಳೆಲ್ಲ ಹಿಂದಿನ ಕಾಲದಿಂದಲೇ ನಮಗೆ ಉಪಯೋಗ ನಾವು ಮಾಡ್ತಾ ಇದ್ದೇವೆ. ಆ ಪ್ರಕಾರವಾಗಿ ಈ ಆರತಿಗೆ ಸರ್ಪಾರತಿ ಅಂತ ಹೆಸರು. ಇದೊಂದು ಸರ್ಪಾಕೃತಿಯ ಆರತಿ. ಸರ್ಪದ ಹೆಡೆಯಲ್ಲಿ ಬೇರೆ ಬೇರೆ ರೀತಿಯ ಬೇರೆ ಬೇರೆ ತೂತುಗಳಿದೆ. ಈ ತೂತುಗಳಿಗೆ ಈ ಬತ್ತಿಯನ್ನು ಹಾಕಿ ಇದನ್ನು ಉರಿಸಿದಾಗ ಸರ್ಪದ ಹೆಡೆಯ ಮೇಲೆ ಮಣಿ ಬೆಳಗಿದಂತೆ ಈ ಆರತಿ ಬೆಳಗಲ್ಪಡ್ತದೆ. ಈ ಸರ್ಪದ ಹೆಡೆಯ ಮೇಲೆ ಬೆಳಗುವಂತಹ ಈ ಆರತಿಯನ್ನು, ಈ ಮಣಿಯ ಹಾಗೆ ಉರಿಯುವಂತಹ ಈ ಬತ್ತಿಯ ಈ ವಿನ್ಯಾಸವನ್ನು ನಾವು ಇದಕ್ಕೆ ಪೋಣಿಸಿಕೊಂಡು ಇದು ಆರತಿ ಮಾಡಿದಾಗ ದೇವರಿಗೆ ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಒಂದು ಸರ್ಪಾರತಿಯ ಸೇವೆ ಆಗ್ತದೆ. ಹಾಗೆ ಇದೊಂದು ಪದ್ಧತಿ. ಈ ರೀತಿಯ ಆರತಿಗಳು ನಮ್ಮ ಮಂಗಳಾರತಿಯಲ್ಲಿ ಹಿಂದಿನ ಕಾಲದಿಂದಲೇ ಉಪಯೋಗಿಸುವಂತಹ ಪದ್ಧತಿ ಇದೆ. ಹಾಗೆ ಏಕಾರತಿ ಮತ್ತು ಐದು ಗುಳಿಯ ಆರತಿ, ಏಳು ಗುಳಿಯ ಆರತಿ, ಈ ರೀತಿಯ ಆರತಿಗಳೆಲ್ಲ ನಾವು ಉಪಯೋಗಿಸ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಇದೊಂದು ಕೂರ್ಮ ಆರತಿ ಅಂತ ಹೇಳುವಂತಹದ್ದು ಹಿಂದಿನ ಕಾಲದಿಂದಲೇ ಈ ಒಂದು ಈ ಆರತಿಯನ್ನು ಮಾಡುವಂತಹ ಪದ್ಧತಿ ಬಂದಿದೆ. ಇದರಲ್ಲಿ ಒಟ್ಟು ಅಂದರೆ ಒಂದು ಕೂರ್ಮಾಕೃತಿಯಲ್ಲಿ ಈ ಆರತಿಯನ್ನು ವಿನ್ಯಾಸಗೊಳಿಸಲಾಗಿದೆ. ಅದಕ್ಕೆ ಸ್ವಲ್ಪ ಹಿಡಿ ಉದ್ದವಾಗಿ ಬಂದು ಕೈಗೆ ಅದರಲ್ಲಿ ಆ ಕೂರ್ಮದ ಬೆನ್ನಿನಲ್ಲಿ ಬೇರೆ ಬೇರೆ ರೀತಿಯ ತೂತುಗಳು, ಎಷ್ಟು ಕೆಲವು ವಿಸ್ತಾರವಾಗಿರ್ತದೆ, ಕೆಲವು ಇದರಲ್ಲಿ ಎಷ್ಟು ವಿಸ್ತಾರವಾಗಿ ಇರುವಂತಹ ಆರತಿಯೂ ಇದೆ. ಹಾಗೆ ಇದೊಂದು ಸಾಧಾರಣ ಒಂದು ಸಣ್ಣ ಮಟ್ಟಿನ ಒಂದು ಕೂರ್ಮ ಆರತಿ. ಇದರಲ್ಲಿ ಬೇರೆ ಬೇರೆ ರೀತಿಯ ತೂತುಗಳಿದೆ. ಈ ತೂತುಗಳಿಗೆ ಬತ್ತಿಯನ್ನು ಹಾಕಿ ಇದನ್ನು ಉರಿಸಿದಾಗ ಇದು ಬಹಳ ಪ್ರಕಾಶಮಾನವಾಗಿ ಉರಿಯುತ್ತದೆ. ಈ ಆರತಿಯ ವಿಶೇಷತೆ ಅಂತ ಹೇಳಿದರೆ ಪ್ರಕಾಶಮಾನವಾಗಿ ಹೆಚ್ಚಿನ ಬೆಳಕಿನೊಂದಿಗೆ ಉರಿಯುವಂತಹದ್ದು. ಇದನ್ನು ನಾವು ಮಂಗಳಾರತಿ ಮಾಡಿದಾಗ ಈ ಆರತಿಯನ್ನು ದೇವರಿಗೆ ತೋರಿಸುವಾಗ ಆ ಇಡೀ ದೇವರ ಆಪಾದ ತಲಮಸ್ತಕವಾಗಿ ಬೆಳಗಲಿಕ್ಕೆ ಸಾಧ್ಯ. ಈ ಆರತಿಯನ್ನು ವೀಕ್ಷಿಸುವವರಿಗೂ ಹಾಗೆ ದೇವರ ಸರ್ವ ಸರ್ವಾಲಂಕಾರ ಭೂಷಣಾದಂತಹ ಭಗವಂತನನ್ನು ಈ ಆರತಿಯ ಬೆಳಕಿನಲ್ಲಿ ವಿಶೇಷವಾಗಿ ನೋಡಲಿಕ್ಕಾಗ್ತದೆ. ಹಾಗೆ ಕೂರ್ಮಾರತಿಗೆ ಒಂದು ವಿಶಿಷ್ಟ ವೈಶಿಷ್ಟ್ಯಪೂರ್ಣವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗೆ ಈ ಕೂರ್ಮಾರತಿ ಎನ್ನುವಂತಹದ್ದು ಈ ರೀತಿಯಲ್ಲಿ ವಿನ್ಯಾಸಗೊಳಿಸಲ್ಪಡ್ತದೆ.
ಒಂದು ಆರತಿಯ ವಿಶೇಷತೆ ಏನು, ಹೇಗೆ ಬಳಸ್ತಾರೆ ಪೂಜಾ ಸಂದರ್ಭದಲ್ಲಿ?
ನೋಡಿ, ದೇವರಿಗೆ ಮಂಗಳಾರತಿ ಮಾಡುವಾಗ ಬಹಳಷ್ಟು ಆರತಿಗಳನ್ನು ಉಪಯೋಗಿಸುವಂತಹ ಪದ್ಧತಿ ಇದೆ. ಕೆಲವು ಸಣ್ಣ ಮನೆ ನಿತ್ಯ ಪೂಜೆಯೆಲ್ಲ ಮಾಡುವಾಗ ಒಂದು ಆರತಿಯೋ ಮೂರು ಆರತಿಯೋ ಮಾಡ್ತೇವೆ. ಆದರೆ ವಿಶೇಷವಾದಂತಹ ಪೂಜೆ ತ್ರಿಕಾಲ ಪೂಜಾದಿಗಳಲ್ಲೆಲ್ಲ ಎಷ್ಟೋ ಹತ್ತು ಆರತಿಗಳು, ಹನ್ನೊಂದು ಆರತಿ ಅಥವಾ ಹದಿಮೂರು ಈ ರೀತಿಯ ಮುಗುಳಿ ಸಂಖ್ಯೆಯಲ್ಲಿ ಆರತಿಯನ್ನು ವಿಸ್ತರಿಸ್ತಾ ಹೋಗುತ್ತೇವೆ ನಾವು. ಅದರಲ್ಲಿ ಆ ಪೂಜೆಯ ಮೊದಲಾಗಿ ಮೊದಲಿನ ಆರತಿಯಾಗಿ ಉಪಯೋಗಿಸುವಂತಹ ಒಂದು ಆರತಿ ನೆಲೆ ಆರತಿ ಅಂತ ಹೇಳಿ ಇದಕ್ಕೆ ಹೆಸರು. ವಿಶೇಷವಾಗಿ ಇದರಲ್ಲಿ ಬೇರೆ ಬೇರೆ ರೀತಿಯ ಎಷ್ಟೆಷ್ಟು ದೊಡ್ಡ ಪ್ರಮಾಣದ ಎತ್ತರ ದೊಡ್ಡ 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 ಆರತಿಗಳು ಇರುತ್ತವೆ ಈ ನೆಲೆ ಆರತಿಯಲ್ಲಿ. ಬೇರೆ ಅಂದರೆ ಇದರಲ್ಲಿ ಮುಖ್ಯವಾಗಿ ಮೂರು ನೆಲೆಯ ಆರತಿ ಇರುತ್ತದೆ. ಇದರಲ್ಲಿ ಪ್ರಧಾನವಾಗಿ ನಾಲ್ಕು ನೆಲೆ ಹಾಗೂ ತುದಿಯಲ್ಲಿ ಕರ್ಪೂರ, ಈ ರೀತಿ ಹಾಕಿದಂತಹ ನೆಲೆ ಆರತಿ. ಇದಕ್ಕೆ ಒಂದು ನೆಲೆ, ಎರಡು ನೆಲೆ, ಮೂರು, ಈ ರೀತಿ ಒಂದೊಂದು ಎತ್ತರ ಎತ್ತರವಾಗಿ ಪೋಣಿಸಿದಂತಹ ಒಂದು ಆರತಿಗಳ ಸಮೂಹ ಇದು. ಇದಕ್ಕೆ ನೆಲೆ ಆರತಿ ಅಂತ ಹೆಸರು. ಇದರಲ್ಲಿ ಈಗ ಪ್ರಧಾನವಾಗಿ ನಾಲ್ಕು ನೆಲೆಯಾಗಿ ತುದಿಗೆ ಕರ್ಪೂರವನ್ನು ಇಟ್ಟಾಗ ಐದು ನೆಲೆ ಆಗ್ತದೆ. ಹಾಗೆ ಸುತ್ತಲೂ ಗುಳಿಗಳನ್ನು ಹೊಂದಿ ಎತ್ತರ ಎತ್ತರ, ಇದಕ್ಕೆ ರಥ ಆರತಿ ಅಂತ ಹೇಳುವಂತಹ ಒಂದು ಹೆಸರನ್ನು ಕೂಡ ಹೇಳ್ತಾರೆ. ರಥದ ಹಾಗೆ ಕಾಣುವಂತಹದ್ದು.
ಇನ್ನೊಂದು ಇನ್ನೊಂದು ಹೆಸರು.
ಹೌದು, ಇನ್ನೊಂದು ಹೆಸರು ರಥ ಆರತಿ ಅಂತ. ರಥ ಆರತಿ ಯಾವ ರೀತಿ ರಥ ಅನ್ನ ಅದು ಮುಗುಳಿಯ ಹಾಗೆ ಅದು ಶೋಭಿಸ್ತದೋ ಆ ರೀತಿ ಇದು ರಥದ ರೀತಿಯಲ್ಲಿ ಶೋಭಿಸ್ತದೆ. ಆ ಪ್ರಕಾರವಾಗಿ ಇದಕ್ಕೆ ರಥ ಆರತಿ ಅಂತ ಕೂಡ ಹೇಳ್ತಾರೆ.
ಧನ್ಯವಾದಗಳು.